ನಮಸ್ತೆ, welcome or welcome back to my YouTube channel. I am Ashikajayadev. So ನಾನಿವತ್ತು ನಿಮ್ಮನ್ನು ಹೊಕ್ಕೈಡೋ ಟ್ರಿಪ್ ಅಂತಂದರೆ ಜಪಾನಲ್ಲಿರೋ ನಾರ್ತ್ ಪಾರ್ಟ್ ಅಲ್ಲಿರೋ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ.
ನಾವು ಒಸಾಕಾಯಿಂದ ಹೊರಟಿದ್ರಿಂದ ಇಲ್ಲಿಂದ ಹೊಕ್ಕೈದೋಗೆ ಹೋಗೋದಕ್ಕೆ ಎರಡು ಅವರ್ ಫ್ಲೈಟಲ್ಲಿ ಹೋಗಬೇಕಾಗುತ್ತೆ. ನಾವು ಸ್ವಲ್ಪ ಬೇಗ ಬಂದಿದ್ವಿ. ಸೊ ಇಲ್ಲೇ ಇರೋವಂತಹ ಒಂದು ರಿಲ್ಯಾಕ್ಸಿಂಗ್ ಚೇರ್ ಇತ್ತು, ಇದು ಮಸಾಜ್ ಮಾಡುತ್ತೆ. ಸೊ ಇದು ನಮಗೆ ಮೇ ಬಿ ಟ್ರಾವೆಲ್ ಮುಗಿಸ್ಕೊಂಡು ಬಂದಮೇಲೆ ಚೆನ್ನಾಗಿರುತ್ತೆ ಕೂತ್ಕೊಳ್ಳೋದಕ್ಕೆ. ಬಟ್ ಇದು ಇನಿಷಿಯಲಿ ಈ ಥರ ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಅಂತೇಳಿ ಇಟ್ಟಿದ್ದಾರೆ. ನಾವು ಓಕೆ ಫೈನ್, ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಯುಟಿಲೈಸ್ನ ಮಾಡಿಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಸೊ ಎರಡು ಅವರ್ ನಮ್ಮದು ಫ್ಲೈಟ್ ಜರ್ನಿ ಆಯಿತು. ಇನ್ನು ಒಂದೂವರೆ ಅವರ್ ನಾವು ಬಸ್ ಜರ್ನಿನ ಮಾಡಬೇಕು, because airport ಸ್ವಲ್ಪ ದೂರದಲ್ಲಿದೆ ಮೇನ್ ಸಿಟಿಗಿಂತ. ನಾವಿರೋ ಜಾಗ ಬಂದು ಹೊಕ್ಕೈದೋ ಅಂತ. ಇದು ಹೊಕ್ಕೈದೋ ಅನ್ನೋದು ಸ್ಟೇಟ್, ಅದರೊಳಗಡೆ ಒಂದು ಸಿಟಿ ಬಂದು ಸಪ್ಪೊರೋ ಅಂತ. ನಮ್ಗೆ ಹೆಂಗೆ ಕರ್ನಾಟಕ ಬ್ಯಾಂಗ್ಳೂರ್ ಹೆಂಗಿದೆ ಅದೇ ಥರ ಸಪ್ಪೊರೋ ಅನ್ನೋ ಸಿಟಿಗೆ ನಾವಿವಾಗ ಹೋಗ್ತಿರೋದು. ಹಾಗೂ ಈ ಸ್ಟೇಟ್ ಅಂದರೆ ಹೊಕ್ಕೈದೋ ಅತಿ ದೊಡ್ಡ ಸ್ಟೇಟ್ ಆಫ್ ಜಪಾನ್ ಆಗಿರುತ್ತೆ. ಸೊ ನಾವು ಇಳಿಯೋದಕ್ಕೆ ಒಂದು ಟೆನ್ ಮಿನಿಟ್ಸ್ ಮುಂಚೆ ಸ್ನೋ ಸ್ಟಾರ್ಟ್ ಆಯಿತು. Again Sapporo is welcoming us with lots of snow. ತುಂಬ ಖುಷಿ ಆಯಿತು. ಅಗೇನ್ ನಾವು ನಮ್ಮ ಬ್ಯಾಗ್ನ ಮತ್ತು ಲಗೇಜಸ್ನ ರೂಮ್ನಲ್ಲಿಟ್ಟು ಅಗೇನ್ ಇಲ್ಲಿ ಸೈಟ್ ಸೀಯಿಂಗ್ ಪ್ಲೇಸಸ್ ಏನಿದೆ ಅಲ್ಲಿಗೆ ಹೋಗ್ತಿದ್ದೀವಿ. ಇದು ಜಪಾನಿನ ನಾರ್ತಲ್ಲಿರೋದ್ರಿಂದ ಇದು ಕೂಡ ಒನ್ ಆಫ್ the most ಸ್ನೋಫಾಲ್ನ experience ಮಾಡುತ್ತೆ. ಇಲ್ಲಿ ಸ್ನೋ ಹೆಂಗಿದೆ ಅಂತಂದರೆ ಮರಳುಗಾಡಿದ್ದಂಗಿದೆ ಲಿಟ್ರಲಿ. ಆ್ಯಂಡ್ ಎಲ್ಲ ಕಡೆನೂ ತುಂಬ ಜಾರ್ತಿರುತ್ತೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಿರ್ಬೋದು ಯಾವ ಥರ ರೋಡ್ಸ್ಗಳನ್ನ ಕ್ಲಿಯರ್ ಮಾಡ್ತಿದ್ದಾರೆ ಅಂತ. ಸೊ ಈ ನಮ್ಮ ಕಡೆ ಎಲ್ಲ ಮರಳನ್ನ ಎತ್ತಾರಲ್ವ, ಆ ಥರ ಇಲ್ಲಿ ಸ್ನೋನ ಕ್ಲಿಯರ್ ಮಾಡ್ತಿದ್ದಾರೆ. ಆ್ಯಂಡ್ ರೋಡ್ ಕೂಡ ಆಲ್ಮೋಸ್ಟ್ ಕ್ಲಿಯರ್ ಮಾಡ್ತಿದ್ದಾರೆ, because vehicles ಎಲ್ಲ ಓಡಾಡಬೇಕು ಅಂತ ಹೇಳಿ. ನಾವು ಫಸ್ಟ್ ಬಂದಿದ್ದು ಈ ದೇವಸ್ಥಾನಕ್ಕೆ. ನಿಖಿಲ್ ಅವರ ಸ್ಟ್ಯಾಂಪ್ನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ರು. ನಾನು ಇಲ್ಲೇ ಪಕ್ಕದಲ್ಲಿರುವಂತಹ ಬ್ಯೂಟಿಫುಲ್ ವ್ಯೂನ ಎಂಜಾಯ್ ಮಾಡ್ತಿದ್ದೆ.
ಇದೆಯಂತ ನೈಸ್.
ಬನ್ನಿ ನಿಮಗೂ ತೋರಿಸ್ತೀನಿ.
ಸೊ ಇದೇ ಥರ ಎಲ್ಲ ಕಡೆನೂ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ. ಆ್ಯಂಡ್ ಹರಿತಿರೋ ನೀರು ತುಂಬ ಕ್ಲಿಯರ್ ಆಗಿದೆ. ಕೆಲವೊಂದು ಕಡೆ ಲೇಕ್ಸ್ ಎಲ್ಲ ಫ್ರೀಸ್ ಆಗಿದೆ, ಸೊ ಆದ್ದರಿಂದ ಬ್ಯಾರಿಕೇಡ್ ಹಾಕಿದ್ದಾರೆ. ನೆಕ್ಸ್ಟ್ ಬಂದಿದ್ದು ಇಲ್ಲಿನ ಒಂದು ಟೆಲಿಸ್ಕೋಪಿಂದ ಸೂರ್ಯನ ನೋಡೋಕ್ಕೆ ಅಂತ. ಸೊ ಇವತ್ತು ಸ್ವಲ್ಪ ಕ್ಲೌಡಿ ಇರೋದ್ರಿಂದ ನಮಗೆ ಸೂರ್ಯ ಕಾಣಿಸಲ್ಲ ಅಂತ ಹೇಳಿದ್ರು. ಸೊ ಆದ್ದರಿಂದ ಅವ್ರೇನು ಮಾಡಿದ್ರು, ವೀನಸ್ನ ವೀನಸ್ ಪ್ಲ್ಯಾನೆಟ್ನ ನಮಗೆ ತೋರಿಸ್ತಿದ್ದಾರೆ. ಈ ಟೆಲಿಸ್ಕೋಪ್ ಎಷ್ಟು ದೊಡ್ಡದಾಗಿದೆ ಅಂತ ನೀವೇ ನೋಡಿ.
ಕಾಣಿಸ್ತಾ?
ನಮಗೆ ಇಲ್ಲೂ ಕೂಡ ಸ್ಟ್ಯಾಂಪ್ ಸಿಕ್ತು. ಸೊ ಎಷ್ಟು ಕ್ಯೂಟ್ ಆಗಿದೆ ನೋಡಿ.
That's very nice.
ಇದು ಜೋಡಿಯಾಕ್ ಸೈನ್ಸು ಇದಾವೆ.
ಇಲ್ಲಿ ಕಾಣಿಸ್ತಿದೆಯಲ್ಲ, ಇದನ್ನೇ ನಾವು ಟೆಲಿಸ್ಕೋಪ್ನಲ್ಲಿ ನೋಡಿದ್ದು. ಈ ಥರನೇ ನಮಗೆ ಕಾಣಿಸ್ತಿತ್ತು. ಫೋಕಸ್ ಲೆಂತ್ನ ನಾವೇ ಅಡ್ಜಸ್ಟ್ ಮಾಡ್ಕೊಳ್ಬೋದಿತ್ತು. ಸೊ ನಮ್ಮ ಡೇ ಒನ್ ಏನಂತಂದರೆ ಆಲ್ಮೋಸ್ಟ್ ಇಲ್ಲಿ ಮೂರು ದೇವಸ್ಥಾನಗಳಿದೆ, ಅಂದರೆ ಪ್ರಮುಖವಾದ ದೇವಸ್ಥಾನಗಳು. ಅಲ್ಲೋಗಿ ಸ್ಟ್ಯಾಂಪ್ ಕಲೆಕ್ಟ್ ಮಾಡ್ಕೊಳ್ಳೋದೇ ನಮ್ಮದು ಮೇನ್ ಉದ್ದೇಶ ಆಗಿತ್ತು ಇವತ್ತಿನ ದಿವಸದ್ದು. ಆ್ಯಂಡ್ ಇವತ್ತಿನ ದಿವಸ ಇವನ್ ನಿಖಿಲ್ ಬರ್ಡೇ ಕೂಡ. ಸೊ ನಾವು ದೇವಸ್ಥಾನಗಳಿಗೆ ಹೋಗಿ ಸ್ಟ್ಯಾಂಪ್ಸ್ನ ಕಲೆಕ್ಟ್ ಮಾಡಿದ್ವಿ. ಇಲ್ಲಿ ಕಾಣಿಸ್ತಿರೋದು ಇಲ್ಲಿನ ಫೇಮಸ್, ಅಂದರೆ ಇಲ್ಲಿನ ಲೋಕಲ್ ಬರ್ಡ್ ಅಂತೆ. ಈ ತುಂಬ ಚೆನ್ನಾಗಿ ಊಟ ಮಾಡಿರುವಂತಹ ಗುಬ್ಬಚ್ಚಿ ಥರ ಕಾಣಿಸ್ತಿದೆ.
ಸ್ನೋ ಇಲ್ಲಿ ನೋಡಿ, ಮರಳು ಹೆಂಗಿರುತ್ತೆ ಹಂಗಿದೆ.
So day one almost temple run ಅಂತ ಹೇಳ್ಬೋದು. ತುಂಬ ದೇವಸ್ಥಾನಗಳಿಗೆ ಹೋಗ್ತಿದ್ವಿ ನಾವು ಇಲ್ಲಿನ ದೇವಸ್ಥಾನಗಳಿಗೆ. ಇದು ಒನ್ ಆಫ್ the temple.
ನೋಡಿ, ಎಲ್ಲ ವಿಶ್ಗಳು ಎಷ್ಟು ಬರ್ದು ಹಾಕಿದ್ದಾರೆ. ಅದು ಸ್ನೋ ಕಾಣಿಸ್ತಾನೆ ಇಲ್ಲ, ಆ ರೇಂಜಿಗೆ ಬರೆದು ಕಟ್ಬಿಟ್ಟಿದ್ದಾರೆ. ಫುಲ್ ಚಳಿನ ನಾಲ್ಗೆ ಎಲ್ಲ ತೊದಲ್ತಿದೆ. ಕರೆಕ್ಟಾಗಿ ವರ್ಡ್ಸೇ ಬಾಯಿಗೆ ಬರ್ತಿಲ್ಲ. ಫುಲ್ ಫ್ರೀಸ್ ಆಗೋಗಿದೆ ನಾಲ್ಗೆ ಎಲ್ಲ.
ಸೊ ಇಲ್ಲಿನ ಫೇಮಸ್ ದೇವಸ್ಥಾನಗಳಿಗೆ ಹೋಗಿ ಮತ್ತು ಸ್ಟ್ಯಾಂಪ್ಸ್ನ ಕಲೆಕ್ಟ್ ಮಾಡಿಕೊಂಡು ಅವತ್ತಿನ ಡೇನ ನಾವು ಎಂಡ್ ಮಾಡ್ತೀವಿ. ಇದು day two and it's breakfast time. So ಆಚೆ ಕಡೆ ಸ್ನೋ ಕಾನ್ಸ್ಟೆಂಟಾಗಿ ಆಗ್ತಿದೆ. ಇದು one of the different varieties of Japanese food. ಇಲ್ಲಿ ನೀವು ನೋಡ್ತಿರೋದು fish and fish egg and one fish boil ಮಾಡಿದ್ದಾರೆ ಆ್ಯಂಡ್ ಫ್ರೈ ಮಾಡಿದ್ದಾರೆ ಆ್ಯಂಡ್ ಇನ್ನೊಂದು ಇಟ್ಸ್ ಹಸಿ ಇದೆ. ಇದನ್ನು ಮೀಸೋ ಸೂಪ್ ಅಂತಾರೆ. ಇದನ್ನು ವೆಜಿಟೇಬಲ್ಸ್ನ ಬಾಯ್ಲ್ ಮಾಡಿ ಮತ್ತು ಫಿಶ್ ಹಾಕಿದ್ದಾರೆ ಅದಕ್ಕೆ. ಇದು ಜಾಪನೀಸ್ ರೈಸ್. ನಾವು ಚಾಪ್ಸ್ಟಿಕ್ನಲ್ಲಿ ಈ ಥರ ರೈಸ್ನ ಬಾಯಲ್ಲಿ ಇಟ್ಕೊಂಡು ಆ ಕಡೆ ಇನ್ನೊಂದು ಕಡೆ ಸೂಪ್ನ ಕುಡಿತೀವಿ. ಇದು ಆ್ಯಕ್ಚುಯಲ್ ಜಾಪನೀಸ್ ಸ್ಟೈಲ್. ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಈ ಥರ ಬಸ್ಸಲ್ಲಿ ಗೈಡೆಡ್ ಟೂರ್ ಹೋಗ್ತಿದ್ದೀವಿ. ಸೊ ನಾವು ಯಾವ್ಯಾವ ಜಾಗಕ್ಕೆ ಹೋಗ್ತಿದ್ದೀವಿ ಅಂತ ನಿಮಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಇಲ್ಲಿ ಎಂಟೈರ್ ಬಸ್ ಫುಲ್ ಆಗಿರುತ್ತೆ. ಆ್ಯಂಡ್ ಇವರು ನಮ್ಮ guide.
And today uh, we have like uh, forty-five guests, and three of the, them cannot be, uh, cannot come in here on time.
ಇಂಗ್ಲೀಷಲ್ಲಿ ಹೇಳ್ತಾರೆ, ಚೈನೀಸಲ್ಲಿ ಹೇಳ್ತಾರೆ. So explain ಮಾಡ್ತಾರೆ ಎಲ್ಲಿ ಹೋಗ್ತಿದ್ದೀವಿ, ಏನು ಮಾಡ್ತಿದ್ದೀವಿ and on time ಬನ್ನಿ ಅಂತ.
So right now we are leaving. And uh, also uh, today for this same.
ಮತ್ತು ಇನ್ನೊಂದೇನೆಂದರೆ, ಇವರು ಆನ್ ಟೈಮ್ ಅಂದರೆ ಆನ್ ಟೈಮಿಗೆ ಬಸ್ ಹೊರಡುತ್ತೆ. ನಾವಲ್ಲಿ two minutes, three minutes or five minutes, ten minutes ಮಾಡ್ತೀವಿ ಅಂತಂದರೆ ಬಿಟ್ಟೋಗ್ತಾರೆ, ನೀವು ಟ್ಯಾಕ್ಸಿ ಮಾಡ್ಕೊಂಡು ಬನ್ನಿ ಅಂಥೇಳಿ. ಆ್ಯಂಡ್ ಎಲ್ಲ ಕಡೆ ಟ್ಯಾಕ್ಸಿಗಳು ಸಿಗಲ್ಲ and it is very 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 expensive. ಇದು ನಮ್ಮ ಫಸ್ಟ್ ಡೆಸ್ಟಿನೇಷನ್. ತುಂಬ ಅಂದರೆ ತುಂಬ ಗಾಳಿ ಇದೆ ಆ್ಯಂಡ್ ತುಂಬ ಕೋಲ್ಡ್ ಇದೆ ಕೂಡ. ಆ್ಯಂಡ್ ನೀವು ನೋಡ್ತಿರ್ಬೋದು, ಹಿಂದೆ ಕಡೆ ಏನೂ ಕಾಣಿಸ್ತಾನೆ ಇಲ್ಲ ನಮಗೆ, ಯಾವ ವ್ಯೂನೂ ಕಾಣಿಸ್ತಾ ಇಲ್ಲ. It's a view point actually, but cloudy ಇರೋದ್ರಿಂದ ನಮಗೇನೂ ಕಾಣಿಸ್ತಿಲ್ಲ. ಇಲ್ಲಿ ಜಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಬ್ರೇಕ್ ತೊಗೊಂಡು ನಾವು ಹೊರಡ್ತೀವಿ. ಆ್ಯಂಡ್ ನಾವು ಈ ಥರ ಸ್ನೋನ ತುಂಬ ಹೊತ್ತು ನೋಡೋದ್ರಿಂದ ಸ್ನೋ ಬ್ಲೈಂಡ್ನೆಸ್ ಆಗುತ್ತೆ. ಸೊ ಸನ್ ಗ್ಲಾಸಸ್ನ ಮಸ್ಟ್ ಆ್ಯಂಡ್ should carry ಮಾಡಬೇಕಾಗುತ್ತೆ. ನೀವು ಈ ಥರ ಸ್ನೋ ಪ್ಲೇಸಸ್ಗೆ ಹೋಗ್ತಿದ್ದೀರಾ ಅಂದರೆ ದಯವಿಟ್ಟು ಕ್ಯಾರಿ ಮಾಡಿ. ನಿಮಗೆ ಗಾಳಿನ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ.
ಈ ಫ್ರಿಜ್ಜೇ ಬೇಡ ಅನ್ಸುತ್ತೆ, ಒಳಗಡೆ ಎಲ್ಲ ಐಸ್ ಆಗ್ಬಿಟ್ಟಿದೆ. ಸಿ, ಕೈ ಗಡಗಡ ಗಡಗಡ ನಡುಗ್ತಿದೆ.
ಫುಲ್ಲು ಕೈಯೆಲ್ಲ ಫ್ರೀಸ್ ಆಗ್ತಿದೆ, ಗ್ಲೌಸ್ ಹಾಕ್ಕೊಂಡಿದ್ರು. ಆಚೆ ಕಡೆ ಫೈವ್ ಮಿನಿಟ್ಸ್ ಇದ್ವಿ ಅಷ್ಟೇ, ಫುಲ್ಲು ಸ್ನೋ ಎಲ್ಲ ಕೋಟ್ ಮೇಲೆಲ್ಲ ಬಂದ್ಬಿಟ್ಟಿದೆ. ಕ್ರೇಜಿ ಎಕ್ಸ್ಪೀರಿಯನ್ಸ್, ಕ್ರೇಜಿ. ಆಚೆ ಕಡೆ ಇರೋಕ್ಕಾಗ್ತಿಲ್ಲ. ಎಲ್ಲರೂ almost ten fifteen fifteen minutes time ಕೊಟ್ಟಿದ್ರು. ಎಲ್ಲರೂ ಆಲ್ಮೋಸ್ಟ್ ಎಷ್ಟು ten yeah almost ten ten eleven ಟ್ವೆಲ್ಗೆ ಬಂದ್ಬಿಟ್ಟಿದ್ದಾರೆ.
Expensive, also building that offer. Uh, so uh, actually inside of the Shin Chitose Airport or somewhere, it's the same price. Uh, it's especially some of the store will give you plus five percent discount or something. Uh, sometimes, uh, sometimes.
So ಹೊಕ್ಕಾಯ್ದೋಲ್ಲಿ ಏನು ಫೇಮಸ್ ಇದೆ, ಇಲ್ಲಿ ಜಪಾನಲ್ಲೇ ಹಸುಗಳಿರೋದು ಮತ್ತು ಮಿಲ್ಕ್ನ ಪ್ರೊಡ್ಯೂಸ್ ಮಾಡೋದು ಇದೊಂದೇ ಜಾಗ ಅಂತೆ, ಅದು ಹೊಕ್ಕಾಯ್ದೋ. ಅದಕ್ಕೋಸ್ಕರ ಇದು ಫೇಮಸ್. ಆ್ಯಂಡ್ ಇಲ್ಲಿ ಮಿಲ್ಕ್ ಪ್ರಾಡಕ್ಟ್ಸ್ ಅಂದರೆ ಮೊಸರಾಗಿರ್ಬೋದು, ತುಪ್ಪ ಆಗಿರ್ಬೋದು, ಅಥವಾ ಚೀಸ್ ಆಗಿರ್ಬೋದು, ಐಸ್ ಕ್ರೀಮ್ ಆಗಿರ್ಬೋದು ಇಲ್ಲಿ ಫೇಮಸ್ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇದಲ್ಲದೆ ಇವ್ರು ಹೇಳ್ತಾ ಇರೋದೇನಂತಂದರೆ, ಇಲ್ಲಿನ ಜನರು ಈ ಹಾರ್ಸ್ ಆಯಿಲಿಂದ ಅಂದರೆ ಹಾರ್ಸ್ ಕೊಬ್ಬಿಂದ ಮಾಡಿರುವಂತಹ ಕ್ರೀಮ್ಸ್ನ ಯೂಸ್ ಮಾಡ್ತಾರೆ ಹಾಗೂ ಇಲ್ಲಿ ಈ ಜಾಗದಲ್ಲಿ ಅದನ್ನು ಪ್ರೊಡ್ಯೂಸ್ ಮಾಡ್ತಾರೆ ಅಂತ. ಇದು ಕೊರಿಯನ್ ಗ್ಲಾಸ್ ಸ್ಕಿನ್ಗೆ ಇದೇ ಒಂದು ರೀಸನ್ ಅಂತೆ. ನಾವು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ನ ರೀಚ್ ಆಗ್ತೀವಿ. ಈ ಜಾಗದ ಹೆಸರು ಲೇಕ್ ತೋಯಾ ಅಂತ. ಈ ಜಾಗದ ಸ್ಪೆಷಾಲಿಟಿ ಏನಂದರೆ, ಒಂದು ಲಕ್ಷ ವರ್ಷದ ಹಿಂದೆ ಇಲ್ಲಿ ಆ್ಯಕ್ಟಿವ್ ವಾಲ್ಕೆನೋ ಎರಪ್ಟ್ ಆಗಿ ಆಗಿರುವಂಥ ಜಾಗ ಹಾಗೂ ಇಲ್ಲಿರೋ ನೀರು ಮಳೆ ನೀರಿನ ಶೇಖರಣೆಯಿಂದ ಆಗಿರುವಂತಹ ಒಂದು ಲೇಕ್. ಇದು ಜಪಾನಿನ ಎರಡನೇ ಅತಿ ದೊಡ್ಡ ಲೇಕ್ ಹಾಗೂ ಟ್ರಾನ್ಸ್ಪರೆನ್ಸಿ ಜಾಸ್ತಿ ಇದೆ ಈ ವಾಟರ್ದು. ಇಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತೈದು ವರ್ಷದೊಳಗೆ ಒಂದ್ಸಲ ಎರಪ್ಟ್ ಆಗುತ್ತಂತೆ ಈ ಒಂದು ವಾಲ್ಕೆನೋ. ಲಂಚ್ ಬ್ರೇಕ್ ಅಂತ ಕೊಟ್ಟರು. ನಾವು ಸೆವೆನ್ ಲೆವೆನ್ ಮತ್ತು ಇಲ್ಲಿನ ಒಂದು ಸ್ಪೆಷಾಲಿಟಿ ಅಂತಂದರೆ ಸೆವೆನ್ ಲೆವೆನ್ ಥರನೇ ಇನ್ನೊಂದು ಸ್ಟೋರ್ ಇದೆ.
Seven eleven. Japanese? Okay, let's go try.
ಆ ಸ್ಟೋರ್ನು ನಾನು ನಿಮಗೆ ತೋರಿಸ್ತೀನಿ.
Okay, ಎಲ್ಲ ಜಾಪನೀಸ್ ಏನೋ.
ಅದನ್ನು ಸೇಕೋ Mart ಅಂತ ಅಂತಾರೆ.
Why no, bro?
ಸೊ ಅಲ್ಲಿ ನಾರ್ಮಲಾಗಿ ಏನೇನು ಸಿಗುತ್ತೆ ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ನಮಗೆ ಬ್ರೇಕ್ಫಾಸ್ಟ್ಗಾಗಿರ್ಬೋದು, ಲಂಚ್ಗಾಗಿರ್ಬೋದು ಇಮಿಡಿಯೇಟಾಗಿ ಫುಡ್ ಸಿಗುತ್ತೆ. ಆ್ಯಂಡ್ ಹಾಲು, ಮೊಸರು ಆ್ಯಂಡ್ ಏನಾದರೂ ಸ್ನ್ಯಾಕ್ಸ್ ಬೇಕಿದ್ದರೆ ಸ್ನ್ಯಾಕ್ಸ್ ಆ್ಯಂಡ್ ಗ್ಲೌಸ್ ಮತ್ತು ಥರ್ಮಲ್ಸ್ ಆ್ಯಂಡ್ ಯಾ ಅಂದರೆ ಮೆಡಿಸಿನ್ಸ್ ಮತ್ತು ಸಣ್ಣ ಪುಟ್ಟ ಇಮಿಡಿಯೇಟಾಗಿ ಏನೇನು ಸಿಗಬೇಕು ಅಥವಾ ಏನೇನು ಬೇಕು ಅನಿಸುತ್ತೆ ಅದಿಲ್ಲಿ ನಮಗೆ ಸಿಗುತ್ತೆ.
ಹೊಕ್ಕಾಯ್ಡೋಲ್ಲಿ ಮಾತ್ರ ಇರುತ್ತೆ. ಸೈಫ್ಲೋ.
ಬಟ್ ನಮಗೆ ಆಲ್ಮೋಸ್ಟ್ ಇದು ಒಂದೇ ಇದ್ದಿದ್ದರಿಂದ ಸುಮಾರು ಜನ ಟೂರಿಸ್ಟ್ಗಳು ಇಲ್ಲೇ ಇದ್ದರು. ನಾವು ನಮ್ಮ ಲಂಚ್ನ ಈ ಥರ ಕನ್ವೀನಿಯನ್ಸ್ ಸ್ಟೋರಲ್ಲಿ ತಗೊಂಡು ಮಾಡ್ತೀವಿ.
ಸೊ ಇಲ್ಲಿ ಏನೇನೋ ಇದೆ ತಿನ್ನೋಕ್ಕೆ.
ಆ್ಯಂಡ್ ಇದು ಫೇಮಸ್ ಆಗಿರುವಂತಹ ಇಲ್ಲಿನ ಯೋಗರ್ಟ್, ಅಂದರೆ ಫ್ಲೇವರ್ಡ್ ಯೋಗರ್ಟ್.
ಮತ್ತೆ
ಕಾಫಿ, ಟೀಸ್ ಎಲ್ಲ ಇಲ್ಲಿದೆ. ಆ್ಯಂಡ್ ಈ ಥರ ಸ್ನ್ಯಾಕ್ಸ್ ಇರುತ್ತೆ ಇಲ್ಲಿ. ಅದರಲ್ಲಿ ಸ್ಯಾಂಡ್ವಿಚ್ಗಳಿರುತ್ತೆ.
let's buy something with spicy.
ಮತ್ತು ಇಲ್ಲೇನಂದರೆ ಜಾಸ್ತಿ ಯುನೋ ನಾನ್ ವೆಜ್ ಇರುತ್ತೆ. ಸೊ ಆ ನಾನ್ ವೆಜ್ಜಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಜಾಸ್ತಿ ಇರುತ್ತೆ. ಆ್ಯಂಡ್ ಇದು ನೋಡ್ತಿರೋದು ನೀವೆಲ್ಲ ಬರೀ ಸ್ವೀಟ್ಸೇ, Almost cake.
Is how about this cakes? This cake,
ಮತ್ತು ಕೇಕ್ ಅಂದ್ರೂ ತುಂಬ ಜಾಸ್ತಿ ಸ್ವೀಟ್ ಇರಲ್ಲ ಇಲ್ಲಿನ cakes, ತುಂಬ ಮಿನಿಮಲ್ ಆಗಿರುತ್ತೆ ಸ್ವೀಟ್ ಅನ್ನೋದು.
I mean, will that be good?
ಆ್ಯಂಡ್ ಇದು ಸ್ಯಾಂಡ್ವಿಚ್.
Heading towards lake. ಇಲ್ಲಿ ಝೀ ಅಂತ ಜಾರ್ಕೊಂಡು ಹೋಗ್ಬೋದು.
ನಾವಿಲ್ಲಿ ಬಂದು ನಮ್ಮ ಲಂಚ್ನ ಇಲ್ಲೇ ಕೂತ್ಕೊಂಡು ಆರಾಮಾಗಿ ಒಳ್ಳೆ ವ್ಯೂ ನೋಡಿಕೊಂಡು ತಿಂದ್ವಿ. ಹೊಕ್ಕೈದೋ ಅಲ್ಲಿ ಫಾರ್ಟಿ ಸೆವೆನ್ ಲ್ಯಾಕ್ ಅಷ್ಟು ಜನ ಇದ್ದಾರೆ. ಅದರಲ್ಲಿ ಟ್ವೆಂಟಿ ಸೆವೆನ್ ಲ್ಯಾಕ್ ಸಪ್ಪೋರೋ ಅನ್ನೋ ಜಾಗದಲ್ಲಿದ್ದಾರೆ. ನಾವು ಹೋಟೆಲ್ ಮಾಡಿದ್ವಲ್ಲ ಸಪ್ಪೋರೋ ಅನ್ನೋ ಸಿಟಿಯಲ್ಲಿ, ಅಲ್ಲೇ ಇದ್ದಾರಂತೆ. ಇನ್ನು ಮಿಕ್ಕಿದವರು ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗಿದ್ದಾರೆ. ಆ್ಯಂಡ್ ಇಲ್ಲಿ ಭೂಕಂಪ ಆಗೋದು ತುಂಬ ಕಡಿಮೆ ಅಂತೆ, ಬಟ್ ವಾಲ್ಕೆನೋ ಆ್ಯಕ್ಟಿವಿಟೀಸ್ ತುಂಬ ಜಾಸ್ತಿ ಇದೆ ಅಂತೆ. And one of the heavy volcano, active volcano ಇರುವಂತಹ ಜಾಗ ಇದು. ನಮಗೆ ಕೇಳೋದಕ್ಕೆ ತುಂಬ ಭಯ ಆಗುತ್ತೆ, ಬಟ್ ಜನ ಹೇಗಿದ್ದಾರೆ ಅವ್ರಿಗೆ ಗೊತ್ತು. ಅಪಾರ್ಟ್ ಫ್ರಮ್ ಸಪ್ಪೋರೋ ತುಂಬ ಕಡಿಮೆ ಜನ ಇರೋದು. ಆ್ಯಂಡ್ ನೀವಿಲ್ಲಿ ನೋಡ್ತಿರೋದು ಇವಾಗ ಆ್ಯಕ್ಟಿವ್ ವಾಲ್ಕೆನೋ ಒಂದು ಜಾಗ. ಇಲ್ಲಿ ನೋಡಿ ನೀವು, ಎಲ್ಲ ಕಡೆ ಸ್ನೋ ಇದೆ, ಬಟ್ ಈ ಜಾಗದಲ್ಲಿ ಮಾತ್ರ ಸ್ನೋ ಇಲ್ಲ. ಆ್ಯಂಡ್ ಅಲ್ಲಿ ಹೊಗೆ ಕೂಡ ಬರ್ತಿದೆ ಒಂದು ಜಾಗದಲ್ಲಿ. ಸೊ ಅದು ರೀಸೆಂಟಾಗಿ ಹೊಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತಂತೆ. ಬಟ್ ಇದ್ರ ಮುಂದೆನೇ ನಮಗೆ ಒಂದು ಜಾಗ ಇದೆ, ಅಂದರೆ ಒಂದು ಅಂಗಡಿ ಇದೆ. ಆ್ಯಂಡ್ ಒಂದು ಕರಡಿ ಈ ಒಂದು ಜಾಗ ಇರುವಂಥದ್ದು. ಇದೇನಂತಂದರೆ ಇಲ್ಲಿ ಕರಡಿಗಳು ತುಂಬ ಜಾಸ್ತಿ, ಅಂದರೆ ಸೆವೆಂಟಿ ನೈನ್ ತೌಸಂಡ್ ಕರಡಿಗಳಿದೆಯಂತೆ ಈ ಒಂದು ಪರ್ಟಿಕ್ಯುಲರ್ ಸ್ಟೇಟ್ನಲ್ಲಿ. ಈ ಜಾಗದಲ್ಲಿ ನಾವು ಕರಡಿಗಳಿಗೆ ಹಣ್ಣನ್ನ ಕೊಡ್ಬೋದು. ಕರಡಿಗೆ ಇಷ್ಟ ಆಗುವಂಥ ಸ್ವೀಟ್ ಅಂದರೆ ಹನಿ, ಜೇನುತುಪ್ಪ ಹಾಗೂ ಸ್ಟ್ರಾಬೆರೀಸ್, ಆ್ಯಪಲ್ ಮತ್ತು ಇನ್ನೂ ಏನೇನೋ ಹಣ್ಣುಗಳನ್ನ ಕೊಡ್ತಾರೆ. ಬಟ್ ಇಲ್ಲಿನ ಹಣ್ಣುಗಳು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಟೂರಿಸ್ಟ್ಗಳು ಕರಡಿ ಕೊಡೋದು, ಕರಡಿಗೆ ಒಂದು ಕೊಟ್ಟು ಇನ್ನೊಂದು ಆ್ಯಪಲ್ನ ಮನೆಗೆ ತೊಗೊಂಡೋಗ್ತಾರಂತೆ, ಅಷ್ಟು ಚೆನ್ನಾಗಿರುತ್ತಂತೆ.
ಸೊ ಇದು ಹಾರ್ಸ್ ಕ್ರೀಮ್ ಅಂತೆ, ಇಷ್ಟಿರುತ್ತೆ ಅದರೊಳಗಡೆ. It's made up of horse and the cost
ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗೇ ಇದೆ.
ಒಂಚೂರು ಟೆಸ್ಟಿಂಗಿಗೆ ಅಂತ ಇಟ್ಟಿದ್ರು. ಆ ಕ್ರೀಮ್ನ ಕೈ ಮೇಲೆ ಟ್ರೈ ಮಾಡಿದೆ, ಬಟ್ ಸ್ಮೆಲ್ ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ನನಗೆ ಆ್ಯಕ್ಚುಲ್ ಆಗಿ ಮಾಯ್ಶ್ಚರೈಸರ್ ಅವಶ್ಯಕತೆ ಇತ್ತು ಅಲ್ಲಿನ ಡೈಲಿ ಯೂಸ್ಗೆ. ಸೊ ಇಲ್ಲಿನ ಮಾಯ್ಶ್ಚರೈಸರ್ನ ತೊಗೊಂಡೆ. ಅದು ಆನ್ಸನ್ ವಾಟರಿಂದ ಮಾಡಿರ್ತಾರಂತೆ, ತುಂಬ ಚೆನ್ನಾಗಿದೆ. ನಾವು ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಬಂದ್ವಿ. This is one of my favourite destination, Hell Valley ಅಂತ, ಅಂದರೆ ನರಕದ ವ್ಯಾಲಿ ಅಂತ. ಯಾಕಿದು ನರಕದ ವ್ಯಾಲಿ ಅಂತ ಕರೀತಾರೆ ಅಂತ ನೀವೇ ನೋಡಿ. ಇಲ್ಲೆಲ್ಲ ಕಾಣಿಸ್ತಿರೋದು ಅಗೈನ್ ಆ್ಯಕ್ಟಿವ್ ವಾಲ್ಕೆನೋ ಇರುವಂಥ ಜಾಗ. ಹೊಗೆಗಳು ಹೆವಿ ಹೊಗೆ ಬರ್ತಿದೆ. ಆ್ಯಂಡ್ ಇಲ್ಲಿ ಸಲ್ಫರ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಆ್ಯಂಡ್ ಇಲ್ಲಿನ ಒಂದು ಏನಂತಾರೆ ಬರುವಂಥ ಲಿಕ್ವಿಡ್ ಅಂದರೆ ಮೇ ಬಿ ಇದರಿಂದ ಹಾಟ್ ಸ್ಪ್ರಿಂಗ್ ಆಗುತ್ತೆ. ಹಾಟ್ ಸ್ಪ್ರಿಂಗ್ ಅಂದರೆ ನನ್ನ ನನ್ನ ಪ್ರೀವಿಯಸ್ ವೀಡಿಯೋಸ್ನಲ್ಲಿ ನಾನು ನಿಮಗೆ ಹೇಳಿದ್ದೀನಿ, ಇಲ್ಲಿ ನ್ಯಾಚುರಲ್ಲಾಗಿ ಹಾಟ್ ಸ್ಪ್ರಿಂಗ್ ಇರುತ್ತೆ ಅಂತ ಹೇಳಿ. ಆ್ಯಂಡ್ ಹೇಗಿರುತ್ತೆ ಅಂತಲೂ ನಾನು ನಿಮಗೆ ತೋರಿಸಿದ್ದೀನಿ. ಬಟ್ ಆ ಒಂದು ಜಾಗ, ಆ ಒಂದು ನೀರು ಬರೋದಕ್ಕೆ ಕಾರಣ ಈ ಥರ ಒಂದು ಜಾಗ. ಇಲ್ಲಿ ಸ್ನೋ ಆಗಿದೆ, ಸ್ನೋ ಆಗಿದ್ರೂ ಕೂಡ ಆ ಕಡೆಯಿಂದ ಹೊಗೆ ಬರ್ತಿದೆ.
ತುಂಬ ಸ್ಮೆಲ್ ಬರ್ತಿದೆ.
ಆ್ಯಂಡ್ ವಾಸನೆ ಒಂಥರ ತುಂಬ ಪಂಜೆಂಟ್ ಸ್ಮೆಲ್ ಅಂತ ಅಂತಾರೆ, ಅಂದರೆ ಮೂಗಿಗೆ ಅದು ಚೆನ್ನಾಗಿರಲ್ಲ, ಒಂಥರ ಇರಿಟೇಟ್ ಆಗ್ತಿರುತ್ತೆ. ಆ್ಯಂಡ್ ಇಲ್ಲಿಂದ ಸಲ್ಫರ್ ಇಲ್ಲಿ ವಾಟರ್ ರೂಪದಲ್ಲಿ ಹೋಗ್ತಾ ಇರುತ್ತೆ. ಆ್ಯಂಡ್ ಅದು ಮುಟ್ಟಿದ್ರೆ ನಮ್ಮ ಕೈ ಬರ್ನ್ ಆಗುತ್ತೆ ಅಂತ ಹೇಳಿ ಎಲ್ಲ ಕಡೆ ಕಾಷನ್ಸ್ ಹಾಕಿದ್ದಾರೆ, ಮುಟ್ಟಬೇಡಿ ಅಂತ ಹೇಳಿ. ಆ್ಯಂಡ್ ಅದು ತುಂಬ ಹಾಟ್ ಕೂಡ ಇರುತ್ತೆ. ಇಲ್ಲಿ ನಮಗೆ ಸ್ನೋ ಆಗಿದ್ರೂ ಕೂಡ ಎಲ್ಲ ಕಡೆ ನಮಗೆ ತುಂಬ ಏನು ಚಳಿ ಚಳಿ ಅನ್ನಿಸ್ತಿತ್ತು. ಬಟ್ ಇಲ್ಲಿ ನಮಗೆ ತುಂಬ ವಾರ್ಮ್ ಆಗಿ ಫೀಲ್ ಆಗ್ತಿತ್ತು.
ಅಲ್ಲಿ ಹುತ್ತು ಥರ ಹೊಗೆ ಬರ್ತಿದೆ.
ನೆಕ್ಸ್ಟ್ ನಾವು ಮುಗಿಸ್ಕೊಂಡು ಇಲ್ಲಿನ ಸೆಂಟರ್ ಬಂದು ನೋಡಿದಾಗ ಇಲ್ಲಿ ಇಲ್ಲಿ ಎಂಟೈರ್ ಜಾಗದ ಒಂದು ಗ್ರಾಫ್ ಇದೆ. ಇದು ಮ್ಯಾಪ್ಸಲ್ಲಿ ಎಲ್ಲಿದ್ದೀವಿ, ಹೇಗೆ ಹೋಗ್ತಿದ್ದೀವಿ ಆ್ಯಂಡ್ ನಾವು ನೋಡಿದ ಲೇಕ್ ಎಲ್ಲಿತ್ತು ಅಂತ ಹೇಳಿ ಇದ್ರಲ್ಲಿ ತೋರಿಸ್ತಾ ಇದ್ರು. ಸ್ಮೆಲ್.
ಜಿಯೋಥರ್ಮಲ್ ಕಾಷನ್, ಕೈ ಇಡಕ್ಕೆ ಹೋಗ್ಬೇಡಿ.
ಹ್ಞೂ ಸೊ ಇಲ್ಲಿನ ಜಾಗ ಮುಗಿಸ್ಕೊಂಡು ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗ್ತೀವಿ. This is also one of my favourite because ಇಲ್ಲಿ ನಾವು ಸನ್ಸೆಟ್ನ ನೋಡ್ತೀವಿ ಆ್ಯಂಡ್ ನಾವಿಲ್ಲಿ ಬಂದಿರೋದು ಐಸ್ ಫೆಸ್ಟಿವಲ್ನ ನೋಡೋದಕ್ಕೆ. ಇಲ್ಲಿನ ಎಂಟ್ರಿ ಟಿಕೆಟ್ ಬಂದು ಒನ್ ತೌಸಂಡ್ ಯೆನ್ ಕೊಟ್ಟು ನಾವು ಒಳಗಡೆ ಹೋಗಬೇಕಾಗುತ್ತೆ. ಇದು ಐಸ್ ಫೆಸ್ಟಿವಲ್ ಮ್ಯಾನ್ ಮೇಡ್ ಒಂದು ಫೆಸ್ಟಿವಲ್. ಇಲ್ಲಿ ಕಲರ್ಸ್ ಇರುತ್ತೆ, ವಾಟರ್ ಇರುತ್ತೆ, ಐಸಿಂದ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ಗಳು ಮಾಡಿದ್ದಾರೆ ಆ್ಯಂಡ್ ತುಂಬ ಗಟ್ಟಿ ಇದೆ ಕೂಡ. I I really had a wonderful time. One thousand yen worth ಅನ್ನಿಸ್ತು because ಒಳಗಡೆ ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ನಾವು ಸ್ವಲ್ಪ ಮೇಲ್ಗಡೆ ಕೂಡ ಹೋಗ್ತೀವಿ. ಅಲ್ಲಿಂದ ಸನ್ಸೆಟ್ ನೋಡೋದಕ್ಕೆ ಒಂಥರ ಮ್ಯಾಜಿಕಲ್ ಮೊಮೆಂಟ್ ಅಂತ ಹೇಳ್ಬೋದು. ನಿಮಗೂ ತೋರಿಸ್ತೀನಿ ಬನ್ನಿ. So this is so cute. This is one of the the best sunset. ಇಲ್ಲಿ ನಾವು ಸ್ನೋ ಫೆಸ್ಟಿವಲಲ್ಲಿ ಆ್ಯಂಡ್ ಸನ್ಸೆಟ್ ಹಾಗೂ ಬ್ಯೂಟಿಫುಲ್ ತುಂಬ ದೊಡ್ಡ ಲೇಕ್ ಹಾಗೂ ನಮಗೆ ಕಾಣಿಸ್ತಿರುವಂಥದ್ದು ತುಂಬ ದೊಡ್ಡ ಪರ್ವತಗಳು. ಆ ಪರ್ವತಗಳ ಮೇಲೆ ಸ್ನೋ ಬಿದ್ದಿದೆ. One of the magical moment. ಇಷ್ಟು ಬ್ಯೂಟಿಫುಲ್ ಆಗಿರೋ ಐಸ್ ಫೆಸ್ಟಿವಲ್ನಲ್ಲಿ ಒಂದು ಕೆಫೆ ಇಲ್ಲ ಅಂದರೆ ಹೇಗೆ ಹೇಳಿ? ಸೊ ಇಲ್ಲಿ ಕೆಫೆ ಇದೆ, it's like ಈಗ್ಲೂ ಕೆಫೆ ಅಂತ. So see. With lots of good and beautiful memories ನಾವು ಈ ದಿನಕ್ಕೆ ಬಾಯ್ ಹೇಳ್ತೀವಿ ಹಾಗೂ ಈ ವಿಡಿಯೋಗೆ ಬಾಯ್ ಹೇಳ್ತೀವಿ. See you in my next video. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. Thank you.